ಈ ವಾತ ಪಿತ್ತ ಆ, ಆ, ಕ- ಕಫ ಅಂತ ಹೇಳಿ ಅದರಲ್ಲಿ ಬಹಳಷ್ಟು ಬಗೆಗಳಿರುತ್ತೆ ಅಂತ ಇದ್ರ ಬಗ್ಗೆ ನೀವು ಸ್ಥೂಲವಾಗಿ ಹೇಳೋದಾದ್ರೆ, ಈ ಪ್ರಕೃತಿ ಆ, ಈಗ ನೀವು ಹೇಳಿದ್ರಿ ನಿಮಗೆ ನೋಡ್ಕೊಂಡ್ರೆ ಗೊತ್ತಾಗಲ್ಲ ಅಂತ ಹೇಳಿ, ಇದನ್ನ ಹೇಗೆ ನಾವು ತಿಳ್ಕೊಳ್ಳೋದು? ಯಾವ್ದ್ರದ್ದೇನಾದ್ರೂ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆಯಾ?
ಹ್ಮ್. ಈಗ ಪ್ರಕೃತಿ ಅಂತ ಹೇಳಿದಾಗ ಏನು, ಪ್ರಕೃತಿ ಅಂದರೆ ಪ್ರಕೃತಿ ಯಹ ಸ್ವಭಾವ ಅಂತ ಹೇಳ್ತೀವಿ. ಅಂದರೆ ನಮ್ಮ ಸ್ವಭಾವ ಏನು ಅಂತ.
ಹಾಂ.
ಆ ಸ್ವಭಾವಕ್ಕೆ ಒಂದು ಕ್ಯಾಟಗರಿ ಇದ್ಬೇಕಲ್ಲ, ಅದಕ್ಕೊಂದು ಹೆಸರು ಕೊಟ್ಟಿದ್ದಾರೆ. ಸೊ ಆ ಹೆಸರು ಏನು ಅಂತ ಹೇಳಿದ್ರೆ, ಈ ವಾತಲ ಪ್ರಕೃತಿ, ಪಿತ್ತಲ ಪ್ರಕೃತಿ ಅಥವಾ ಶ್ಲೇಷ್ಮಲ ಪ್ರಕೃತಿ ಅಂತ ಹೇಳ್ತೀವಿ. ಇದರ ಕಾಂಬಿನೇಷನ್ಸ್ ಇರುತ್ತೆ. ಅಂದರೆ ವಾತ ಪಿತ್ತ, ಪಿತ್ತ ಕಫ, ಕಫ ವಾತ ಮತ್ತು ಸಮಪ್ರಕೃತಿ ಅಂತ ಹೇಳಿದ್ರೆ ಎಲ್ಲ ದೋಷಗಳದ್ದು ಸಮತ್ವ ಇರುವಂಥದ್ದು ಅಂತ. ಸೊ ಈ ಕಾಂಬಿನೇಷನ್ಸ್ ಅಂತ ನೋಡಿದಾಗ, ಈ ಸೆವೆನ್ ಪರ್ಮಿಟೇಷನ್ ಕಾಂಬಿನೇಷನ್ ನೋಡಿದಾಗ ದಿಲ್ ಬಿ ಸೆವೆನ್, ಅಂದರೆ ಸಪ್ ಸಪ್ತ ಪ್ರಕೃತಿಕೋ ನರಹ ಅಂತ ಹೇಳ್ತೀವಿ. ಅಂದರೆ ನಮ್ಮ ಇಡೀ ಪ್ರಪಂಚ ನೋಡಿದ್ರೆ ಯಾವ್ದಾರ ಒಂದು ಪ್ರಕೃತಿಗೆ ನೀವು ಫಿಟಿನ್ ಆಗ್ತೀರಾ. ಅಂದರೆ ಒಬ್ಬ ಅಮೆರಿಕಾದವನಿರಬಹುದು, ಅಥವಾ ಲಂಡನಲ್ಲಿ ಯಾರೋ ಒಬ್ಬ ಮನುಷ್ಯ ಇರಬಹುದು, ಅಥವಾ ನ್ಯೂಜಿಲೆಂಡಲ್ಲಿರ್ಬಹುದು, ಅಥವಾ ಭಾರತದಲ್ಲಿರ್ಬಹುದು, ಎಲ್ಲರಿಗೂ ಒಂದೊಂದು ಪ್ರಕೃತಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಸೊ ಯಾರಿಗಾದ್ರೂ ಈ ಪ್ರಕೃತಿನ ಅಸೆಸ್ ಮಾಡಬಹುದು ನಾವು. ಈ ಪ್ರಕೃತಿ ಅಸೆಸ್ ಮಾಡಿದಾಗ ನಮಗೆ ಯಾವ ಪ್ರಿಡಾಮಿನೆಂಟ್ ದೋಷ ಅವ್ರಿಗಿದೆ ಅಂತ ಗೊತ್ತಾಗುತ್ತೆ. ಅಂದರೆ ಬೈ ಡಿಫಾಲ್ಟ್, ಅಂದರೆ their set zero itself will be so much.
ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನನಗೆ ನಾವು ಆವಾಗಲೇ ಮಾತಾಡ್ತಿರ್ತೀವಲ್ಲ, ತೀಕ್ಷ್ಣ ಅಗ್ನಿ ಇದೆ ಅಂತ. ಅಂದರೆ ನನಗೊಂದು ಫೋರ್ ಅವರ್ಸ್ ಫೈವ್ ಅವರ್ಸ್ಗೆ ಏನಾರು ಆಹಾರ ಬೇಕೇ ಬೇಕು, ಇಲ್ಲ ನನಗೆ ತಡೆಯೋಕ್ಕಾಗಲ್ಲ, ಅದರಿಂದ ನನಗೆ ಅಸಿಡಿಟಿ ಆಗಕ್ಕೆ ಶುರು ಆಗೋಗುತ್ತೆ ಅಥವಾ ಏನಾರು ಆಗುತ್ತೆ. ಉಪವಾಸ ಅಂತೂ ಮಾಡೋಕ್ಕಾಗೋದೇ ಇಲ್ಲ, ಮಾಡಿದ್ರು ಏನೋ ನೀರಾದರೂ ತೊಗೊಳ್ಬೇಕು, otherwise it is very difficult. ಅದು ತುಂಬ ಮನೋಸ್ಥೈರ್ಯದಿಂದ ಮಾಡಬಹುದು, ಅಥವಾ ಅದರ್ವೈಸ್ ಆಗಲ್ಲ ಅಂತ. ಸೊ ಈ ತೀಕ್ಷ್ಣಾಗ್ನಿ ಅನ್ನೋದೇ ಒಂದು ಕ್ಯಾರೆಕ್ಟರಿಸ್ಟಿಕ್ ಆಫ್ ಪಿತ್ತ ಪ್ರಕೃತಿ, ಪಿತ್ತಲ ಪ್ರಕೃತಿ.
ಹ್ಮ್
ಅಂದರೆ ಪಿತ್ತಲ ಪ್ರಕೃತಿ ಇರುವಂತಹ ಒಬ್ಬ ಮನುಷ್ಯಂಗೆ ಸ್ವಲ್ಪ ತೀಕ್ಷ್ಣಾಗ್ನಿ ಇದ್ದೇ ಇರುತ್ತೆ, ಮಂದಾಗ್ನಿ ಯೂಶಲ್ ಆಗಿರಲ್ಲ ಅವನ ಪ್ರಕೃತಿ.
ಹ್ಮ್
ಆದರೆ ವಿಕೃತವಾಗಿ ಅಂದರೆ ಅವನೇನೋ ಕೆಲಸ ಮಾಡೋದ್ರಿಂದ ಇರಬಹುದು, ಅಥವಾ ಅವನ ಲೈಫ್ ಸ್ಟೈಲ್ ಕೆಡಿಸ್ಕೊಂಡಿರೋಂಥದ್ದು ಇರ್ಬೋದು, ಅದರಿಂದ ವಿಕೃತಿ ಆಗಿರ್ಬೋದು. ಅವ್ನಿಗೆ ಹಸಿವೆ ಆಗ್ತಿಲ್ಲ. ನನಗೆ ಮುಂಚೆ ನಾನು ಚಿಕ್ಕವನಿದ್ದ ಎಷ್ಟೋ ವರ್ಷಗಳ ಕಾಲ ನಾನು ಚೆನ್ನಾಗೇ ಇದ್ದೆ, ಬಟ್ ಈಗ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ಬಹುದು. ಅದು ವಿಕೃತಿ ಆಗುತ್ತೆ. ಅಂದರೆ ಪ್ರಕೃತಿ ಅಂದರೆ ಪ್ರಕೃತಿ ಯಹ ಸ್ವಭಾವ ಅಂತ ಹೇಳ್ತೀವಲ್ಲ, ಅಂದರೆ ಆ ಸ್ವಭಾವ ನನ್ನ ಏನು ಅಂತ ಹೇಳಿದ್ರೆ ಅದು ವಾತಲ, ಪಿತ್ತಲ ಅಥವಾ ಶ್ಲೇಷ್ಮಲ ಪ್ರಕೃತಿ ಇರುತ್ತೆ. ಅದರ ಕಾಂಬಿನೇಷನ್ಸ್ ಕೂಡ ಇರಬಹುದು. ಸೊ ಈ ವಾತ ಅಂದರೆ ಏನು ಅಥವಾ ಪಿತ್ತ ಅಂದರೆ ಏನು, ಕಫ ಅಂದರೆ ಏನು ಅಂತ ಹೇಳಿದ್ರೆ ಇದು ಒಂದು ಹೆಸರು ಕೊಟ್ಟಿರೋದು.
ಹ್ಮ್
ಹೆಸರು ಯಾವುದಕ್ಕೆ ಕೊಟ್ಟಿದ್ದೀವಿ ಅಂದರೆ ಒಂದು ಗ್ರೂಪ್ ಆಫ್ ಕ್ಯಾರೆಕ್ಟರಿಸ್ಟಿಕ್ಸ್ಗೆ ಒಂದು ಹೆಸರಿದೆ.
ಹ್ಮ್
ಈ ಗ್ರೂಪ್ ಆಫ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂದರೆ ಈಗ ವಾತಕ್ಕೆ ಒಂದಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ. ಅಂದರೆ ಅದು ಡ್ರೈ ಇರುತ್ತೆ, ಅಂದರೆ ರೂಕ್ಷ, ತತ್ರ ರೂಕ್ಷ ಲಘು ಶೀತ ಖರ ಸೂಕ್ಷ್ಮಶ್ಚಲೋ ಅನಿಲಹ ಅಂತ ಹೇಳ್ತೀವಿ. ಅಂದರೆ ಈ ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲ ಸೇರಿ ಇದಕ್ಕೆ ಒಂದು ಹೆಸರು ಕೊಟ್ಟಿರೋದು ವಾತ ಅಂತ. ಒಂದಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ಇರುವಂಥದ್ದು ಪಿತ್ತ ಅಂತ ಕೊಟ್ಟಿದ್ದೀವಿ, ಒಂದಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ಶ್ಲೇಷ್ಮ ಅಂತ ಹೇಳ್ತೀವಿ. ಇದರಲ್ಲಿ ಮಹಾಭೂತದ್ದು ಪ್ರಿಡಾಮಿನೆನ್ಸ್ ಇರುತ್ತೆ. ಅಂದರೆ ಶ್ಲೇಷ್ಮ ಅಥವಾ ಕಫ ಅಂತ ಏನು ಹೇಳ್ತೀವಿ, ಅದರಲ್ಲಿ ಜಲ ಮಹಾಭೂತ ಮತ್ತು ಪೃಥ್ವಿ ಮಹಾಭೂತ ಜಾಸ್ತಿ ಪ್ರಿಡಾಮಿನೆಂಟ್ ಆಗಿರುತ್ತೆ. ನಾವು ಪಿತ್ತ ಅಂತ ತಗೊಂಡಾಗ ಅದರಲ್ಲಿ ಜಲ ಮಹಾಭೂತ ಮತ್ತು ಅಗ್ನಿ ಮಹಾಭೂತ ತುಂಬ ಪ್ರಿಡಾಮಿನೆಂಟ್ ಆಗಿರುತ್ತೆ. ಜೊತೆಗೆ ನಾವು ವಾತ ಅಂತ ತಗೊಂಡ್ರೆ ಅದರಲ್ಲಿ ವಾಯು ಮಹಾಭೂತ ಬಹಳ ಪ್ರಿಡಾಮಿನೆಂಟ್ ಆಗಿರುತ್ತೆ. ಹಾಗಾಗಿ ಯಾವುದೇ ಮೂಮೆಂಟ್ ಆಗಬೇಕು ಅಂದರೆ ಅದು ವಾತದಿಂದ ಆಗ್ತಾ ಇದೆ ಅಂತ ಹೇಳ್ತೀವಿ. ಯಾವುದೇ ಟ್ರಾನ್ಸ್ಫಾರ್ಮೇಷನ್ ಆಗಬೇಕು ಅಂತ ಹೇಳಿದ್ರೆ ಅದು ಪಿತ್ತದಿಂದ ಆಗಬೇಕು, ಯಾಕಂದರೆ ಅಗ್ನಿ ಇದೆ ಅದರೊಳಗೆ. ಯಾವುದೇ ಒಂದು ಸ್ಟೆಬಿಲೈಸ್ ಆಗಬೇಕು, ಸ್ಟೆಬಿಲಿಟಿ ಬರಬೇಕು ಅಂದರೆ ಅದು ಶ್ಲೇಷ್ಮದಿಂದ ಆಗಬೇಕು ಅಂತ. ಸೊ ಈ ಮೂರು ಕಾಂಪೊನೆಂಟು ಒಂಥರ ಹೇಗೆ ಅಂದರೆ ಈಗ ಟ್ರೈ ಕಲರ್ಸ್ ಇದ್ದಂಗೆ ಆ ಮೂರೂ ಬೇಕು, ಅಂದರೆ ಟ್ರೈಪಾಡ್ ಇದ್ದಂಗೆ ಮೂರು ಬೇಕು.
ಹ್ಮ್
ಒಂದು ಬಿದ್ರೂ ನಾವು ನಿಂತ್ಕೊಳ್ಳಲ್ಲ ಅದು.
ನಿಂತ್ಕೊಳ್ಳಲ್ಲ ಅದು. ಹ್ಮ್
ಮತ್ತು ಎಲ್ಲನೂ ಬಲವಾಗೇ ಇರಬೇಕು, ಎಲ್ಲ ಅದರದ್ದೇ ಸ್ಟ್ರೆಂತ್ ಇರುತ್ತೆ. ಹಾಗಾಗಿ ಈ ಕಾಂಬಿನೇಷನ್ ಏನಿದೆ ಆ ಕಾಂಬಿನೇಷನ್ದು ಒಂದು ಒಂದು ಡಿಫಾಲ್ಟ್ ಇರುತ್ತೆ ಒಬ್ಬ ಮನುಷ್ಯನಲ್ಲಿ.
ಹ್ಮ್
ಅಂದರೆ ಶ್ಲೇಷ್ಮದ್ದು ಒಂದಷ್ಟು ಗುಣಗಳಿರುತ್ತೆ, ಪಿತ್ತದ್ದು ಒಂದಷ್ಟು ಇರುತ್ತೆ, ಸ ವಾತರದ್ದು ಅಷ್ಟೊಂದು ಗುಣ ಇರುತ್ತೆ, ಅದು ಒಂದು ಡಿಫಾಲ್ಟ್ ಇರುತ್ತೆ.
ಓಕೆ.
ಅದರಿಂದ ಮೇಲೆ ಅಥವಾ ಕೆಳಗಡೆ ಏನಾರ ಆಯಿತು ಅಂದರೆ ಆವಾಗ ಅವನಿಗೆ ಅದು ವಿಕೃತಿ ಅಂತ ನಾವು ಹೇಳ್ತೀವಿ.
ಹ್ಮ್ ಅಂದರೆ ನಾನು ಆರೋಗ್ಯವಾಗಿರಬೇಕು ಅಂದರೆ ಈ ನೀವೇನು ಟ್ರೈಪಾಡ್ ಥರ ಮೂರು ಪಿತ್ತ ವಾತ ಕಫ ಇದೆ, ಅದರದ್ದು ನನಗೆ ಯಾವುದು ಸೆಟ್ ಝೀರೋ ಅಂತ ನಾನು ತಿಳ್ಕೊಬೇಕು.
ಹ್ಮ್ ಹೌದು, ತಿಳ್ಕೊಬೇಕು. ಅದರಿಂದ ಮೈನಸ್ ಹೋಗ್ತಾ ಇದೆಯಾ ಪ್ಲಸ್ ಹೋಗ್ತಾ ಇದೆಯಾ ಅಂತ ತಿಳ್ಕೊಂಡು
ಸೊ ಮೈನಸ್ ಹೋದ್ರೂ ನನಗೆ ಸಮಸ್ಯೆ ಬರುತ್ತೆ ಆರೋಗ್ಯದ್ದು, ಪ್ಲಸ್ ಹೋದ್ರೂ ಸಮಸ್ಯೆ ಬರುತ್ತೆ.
ಪ್ಲಸ್ ಹೋದ್ರು ಬರುತ್ತೆ. ಈಗ ಪಿತ್ತಲ ಪ್ರಕೃತಿ ಇರುವಂತಹ ಒಬ್ಬ ಮನುಷ್ಯನಿಗೆ ಯೂಶಲ್ ಆಗಿ ಸ್ವಲ್ಪ ಬೇಗ ಅಂದರೆ ಇದು ಹೇರ್ಸು ಸ್ವಲ್ಪ ಗ್ರೇಯಿಂಗ್ ಆಗುತ್ತೆ, it is ಸಹಜ.
ಹ್ಮ್
ಅಥವಾ ಸ್ವಲ್ಪ ಕೆಂಚಿರುತ್ತೆ, ಕೆಂಚು ಕೂದಲು ಅಂತ ಹೇಳ್ತೀವಲ್ಲ, ಎಷ್ಟೊಂದು ಜನ ಮಕ್ಕಳು ಅಂತ ಕೆಂಚ ಅಂತಾನೆ ಹೆಸರಿಟ್ಟಿರ್ತಾರೆ, ಯಾಕಂದ್ರೆ ಕೆಂಚು ಕೂದಲಿಂದ ಕೆಂಚ ಅಂತ.
ಹ್ಮ್ ಹೌದು ಹೌದು, ಕೆಂಚು ಕೂದಲು.
ಹಾಗಾಗಿ ಸೊ ಈ ಅದು ಪಿತ್ತ ಪ್ರಕೃತಿ ಲಕ್ಷಣ ಅದು.
ಹ್ಮ್
So it is okay to have ಆ ಬ್ರೌನ್, ಅದು ಬರ್ಗಂಡಿ ಕಲರ್ ಅಂತೀವಲ್ಲ ಆ ಥರದ್ದು.
ಅಂದರೆ brown hairs. ಹ್ಮ್
So that is normal for him. So ಅವನು ಇನ್ನೇನು ಮತ್ತೆ ಅದಕ್ಕೆ ಇದನ್ನು ಮಾಡ್ಕೋಬೇಕಾಗಿಲ್ಲ, ಬೇಕಾದರೆ ಅವನು ಅದಕ್ಕೆ ಡೈ ಮಾಡ್ಕೊಳ್ಬೇಕು ಬೇರೆದು ಅಷ್ಟೇ ಬಿಟ್ಟರೆ ಅದು ಸಹಜ, ಅದರಿಂದ ಅವನಿಗೇನು ತೊಂದರೆ ಇಲ್ಲ.
ಹ್ಮ್
ಯಾಕೆ ಇದನ್ನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಪ್ರಕೃತಿ ಅಂತ ಹೇಳ್ತೀವಲ್ಲ, ಈ ಪ್ರಕೃತಿ ಸ್ವಭಾವ ಅಲ್ವಾ, ಹಾಗಾಗಿ ಅದರಿಂದ ಏನೂ ತೊಂದರೆ ಆಗೋದಿಲ್ಲ.
ಹ್ಮ್ ಹ್ಮ್ ನೇಚರ್, ಅವನದು ನೇಚರ್ ಅದು.
ನೇಚರೇ ಹಾಗೆ ಇರದೇ ಹಾಗೆ. ಈಗ ಅದಕ್ಕೆ ಪ್ರಕೃತಿ ಯಾವ ಥರ ಅಂತ ಹೇಳಿದ್ರೆ ವಿಷೇಣೇವ ವಿಷಕ್ರಿಮೇಹೆ ಅಂತ ಹೇಳ್ತಾರೆ. ಅಂದ್ರೆ ವಿಷದಲ್ಲೇ ಬೆಳೆದಿರುತ್ತೆ ಈ ಕ್ರಿಮಿಗಳು, ವಿಷದಲ್ಲೇ ಇರುತ್ತೆ, ಆದ್ರೆ ಅದಕ್ಕೇನು ತೊಂದರೆ ಆಗಲ್ಲ, ಅದರಲ್ಲೇ ಬದುಕುತ್ತೆ, ಅದರಲ್ಲಿ ಪೂರ್ತಿ ಲೈಫ್ ಸೈಕಲ್ ಕಾಲ ಕಳೆಯುತ್ತೆ, ಎಲ್ಲ ಮಾಡುತ್ತೆ.
ಹ್ಮ್ ಅವ್ರಿಗೆ ಸಾಯಲ್ಲ ಅದು. ಹ್ಮ್
ಆದರೆ ಅದೇ ವಿಷ ಬೇರೆ ಕಡೆ ಹೋಗಿದ ತಕ್ಷಣ ಅದು ಸಾವಿಗೆ ಕಾರಣ ಆಗುತ್ತೆ ಅಥವಾ ಅದು ತೊಂದರೆ ಮಾಡುತ್ತೆ. ಸೊ ಹಾಗಾಗಿ ಅದರಲ್ಲೇನೆ ಈಗ ಹಾವಿನಲ್ಲಿರೋ ವಿಷ ಹಾವನ್ನೇನು ಸಾಯಿಸಲ್ಲ.
ಹೌದು
ಅದೇ ರೀತಿ ಪ್ರಕೃತಿ, ನಮ್ಮ ಪ್ರಕೃತಿ ನಮ್ಮ ಪ್ರಕೃತಿನೇ, ಅಂದರೆ ಸ ಹುಟ್ಟಿನಿಂದ ಆರಭ್ಯ ಸಾಯೋವರೆಗೂ ನಮ್ಮದು ಸ್ವಭಾವ ಹಾಗೇ ಇರುತ್ತೆ, ಒಂದು ಒಂದು ಸೆಟ್ ಝೀರೋ ಹಾಗೇ ಇರುತ್ತೆ. ಇದು ಯಾವಾಗ ಆಗತ್ತೆ ಅಂತ ಹೇಳಿದ್ರೆ ಪ್ರಕೃತಿ ಫಾರ್ಮ್ ಆಗೋದು ನಮಗೆ ಶುಕ್ರ ಶೋಣಿತ ಸಂಯೋಗ ಅಂತ ಹೇಳ್ತೀವಿ. ಅಂದರೆ ನಮ್ಮ ತಂದೆ ತಾಯಿಯರು ಯಾವಾಗ ಸೇರಿರ್ತಾರೋ ಆ ಶುಕ್ರ ಮತ್ತು ಶೋಣಿತ ಸಂಯೋಗ ಆಗಿರುತ್ತಲ್ಲ, ಆ ಟೈಮಲ್ಲಿ ಆಗಿರುತ್ತೆ ಅದು.
ಹೌದು, ಸ್ಪರ್ಮ್ ಅಂಡ್ ಎಗ್ಗು ಅದು ಝುವ ಇದನ್ನ ಫಾರ್ಮೇಷನ್ ಆಗುವಾಗ ಹ್ಮ್
ಹಾ, ಸ್ಪರ್ಮೆಟೋಸೋ ಮತ್ತೆ ಫಾರ್ಮೇಷನ್ ಆಗ್ಬೇಕಾದ್ರೆ ಯಾವ ದೋಷ ಪ್ರಿಡಾಮಿನೆಂಟ್ ಇರುತ್ತೋ ಆ ಟೈಮಲ್ಲಿ, ಅಂದ್ರೆ ಹಾ ಹೌದು, ಯಾವ ಪ್ರಕ ದೋಷ ಅವಾಗ ಉತ್ಕಟಾವಸ್ಥಾನಲ್ಲಿ ಇರುತ್ತೆ.
ಈ ಝೈಗೋಟ್ ಅಂತೀವಿ ನಾವು, ಅದು ಫಾರ್ಮೇಷನ್ ಆಗೋ ಟೈಮಲ್ಲಿ.
ಉತ್ಕಟ ಅಂತ ಹೇಳಿದ್ರೆ ಯಾವುದು ಪ್ರಿಡಾಮಿನೆಂಟ್ ಸ್ಟೇಟಲ್ಲಿ ಇರುತ್ತೋ, ಅಂದ್ರೆ ವಾತ ಆಗಿದ್ರೆ ಪಿತ್ತ ಆಗಿದ್ರೆ ಅದ್ರ ಕಾಂಬಿನೇಷನ್, ಅಂದ್ರೆ ಸ್ತ್ರೀನಲ್ಲಿ ಮತ್ತೆ ಪುರುಷನಲ್ಲಿ ಅದು ಆ ಕಾಂಬಿನೇಷನ್ ಪ್ರಕಾರ ನಮ್ದು ಪ್ರಗ ಈಗ ವಾತ ಪ್ಲಸ್ ವಾತನೇ ಇದಾಗಿತ್ತು ಅಂದ್ರೆ ವಾತ ಪ್ರಕೃತಿ ಪ್ರಿಡಾಮಿನೆಂಟ್ ಆಗುತ್ತೆ.
ಹ್ಮ್ ಹ್ಮ್
ವಾತ ಮತ್ತೆ ಪಿತ್ತ ಕಾಂಬಿನೇಷನ್ ಆಗಿದ್ರೆ ಅವಾಗ ಇದಾಗುತ್ತೆ, ವಾತ ಪಿತ್ತ ಇದಾಗುತ್ತೆ.
ಓ ಓ ನಾವು ಎಕ್ಸ್ ಕ್ರೋಮೋಸೋಮ್ ವೈ ಕ್ರೋಮೋಸೋಮ್ ಎಲ್ಲ ಹೇಳ್ತೀವಿ, ಆದ್ರೆ ಇದನ್ನ ಹೇಳಲ್ಲ ನಾವು ಇದು.
ಹಾ, ಹೇಗಾಗತ್ತೋ ಅದೇ ಥರ ಇದನ್ನ ಹೇಳೋದು. ಹೌದು
ಸೊ ಈ ಕಾಂಬಿನೇಷನ್ ಅಲ್ಲಿ ಮಗು ವಾತ ಆಗುತ್ತೆ ಈಗ ಆಪ್ತ ಎರಡು ಡೊಮಿನೆಂಟ್ ಇದ್ರೆ ತಂದೆ ತಾಯಿನಲ್ಲಿ.
ಹೌದು, ಡಾಮಿನೇಟ್ ಇದ್ರೆ ಅವಾಗ ವಾತ ಪ್ರಕೃತಿ ಇದಾಗಿರುತ್ತೆ. ಅವಾಗ ನೋಡ್ಬೋದು ಆ ಮಗುದು ಮೂವ್ಮೆಂಟ್ಸ್ ಫಾಸ್ಟ್ ಇರುತ್ತೆ, ಸ್ವಲ್ಪ ಉದ್ದವಾಗಿರುತ್ತೆ, ನೀಳವಾಗಿರುತ್ತೆ, ದಪ್ಪ ಆಗದೇ ಇಲ್ಲ. ಯೂಶಲ್ ಆಗಿ ವಾತ ಪ್ರಕೃತಿ ಇರೋರು ಯೂಶಲಿ ದಪ್ಪ ಜಾಸ್ತಿ ದಪ್ಪ ಆಗೋದಿಲ್ಲ, ಯಾವಾಗಲೂ ಲೀನಾಗೇ ಇರ್ತಾರೆ, ಸ್ವಲ್ಪ ಹೆಚ್ಚು ಮಾತಾಡ್ತಾರೆ, ಮೂವ್ಮೆಂಟ್ಸ್ ತುಂಬ ಫಾಸ್ಟ್ ಇರುತ್ತೆ ಅವ್ರದ್ದು, ಏನೇ ಕೆಲಸ ಮಾಡ್ಬೇಕಾದ್ರೂ ತುಂಬ ಫಾಸ್ಟಾಗಿ ಮಾಡ್ತಾರೆ. ಸೊ ಇದೆಲ್ಲ ವಾತದ ಲಕ್ಷಣಗಳು ಅವರಲ್ಲಿ ಕಂಡೇ ಕಾಣುತ್ತೆ. But it is normal, ಅದೇನು ಅಬ್ನಾರ್ಮಲ್ ಅಂತ ಅಲ್ಲ.
ಹ್ಮ್
ಆದರೆ ಅದಕ್ಕಿಂತ ಜಾಸ್ತಿ ಅಬ್ನಾರ್ಮಲ್ ಆದರೆ ಈಗ ಹೇಳ್ತಾರಲ್ಲ, ಈಗ ನನಗೆ ತಣ್ಣೀರಿನಲ್ಲಿ ಸ್ನಾನ ಮಾಡೋಕ್ಕಾಗದೇ ಇಲ್ಲ, ನನಗೆ ಬಿಸಿನೀರೇ ಬೇಕು ಅನ್ನೋದು ಅವ್ರ ಸ್ವಭಾವ. ಹಾಗಂತ it is okay, it is normal for some people. ಆದರೆ ಅದಕ್ಕಿಂತ ಜಾಸ್ತಿ ಅಕಸ್ಮಾತ್ ತುಂಬ ಥಂಡಿನಲ್ಲಿ ಮಾಡಿಬಿಟ್ರೆ ಅವಾಗ ಅವ್ರಿಗೆ ತೊಂದರೆ ಆಗುತ್ತೆ. ಒಂದಷ್ಟು ಜನಕ್ಕೆ ಪಿತ್ತ ಪ್ರಕೃತಿ ಇರೋರಿಗೆ ತಣ್ಣೀರಲ್ಲೇ ಮಾಡಬೇಕು, ಬಿಸಿನೀರಲ್ಲಿ ಮಾಡಿದ್ರೆ ಅವ್ರಿಗೆ ಕಷ್ಟ ಆಗ್ಬಿಡುತ್ತೆ.
ಹ್ಮ್
So these things are normal. So ನಿಮ್ಮ ನಾರ್ಮಲ್ಸಿ ಏನು, ಆ ನಾರ್ಮಲ್ಸಿಯಿಂದ ನಿಮಗೆ ತೊಂದರೆ ಆಗ್ತಿಲ್ಲ ಅನ್ನೋ ಸ್ಟೇಜ್ ಏನು ಅಂತ ತಿಳ್ಕೊಂಡ್ರೆ ಆವಾಗ ನಮಗೆ ಅದು ಮೇಲೆ ಕೆಳಗಡೆ ನಮ್ಗೆ ಅರ್ಥ ಆಗುತ್ತೆ.
ಹ್ಮ್ ಸೊ ಇದು ಪ್ರಕೃತಿ ಬಗ್ಗೆ ತಾವು ಹೇಳಿದ್ರಿ.
ಪ್ರಕೃತಿ
ಈಗ ವಾತ ಆದರೆ ಅದು ಏರ್ ಕಾಂಪೊನೆಂಟ್, ಆ ವಾಯುವಿನ ಕಾಂಪೊನೆಂಟ್ ಜಾಸ್ತಿ ಇರುತ್ತೆ.
ಹೌದು. ಹ್ಮ್
ಆ ಕಫ ಆದರೆ ನೀವು ಹೇಳಿದಾಗೆ ಅದು ಜಲದ ಕಾಂಪೊನೆಂಟು, ಪೃಥ್ವಿ ಕಾಂಪೊನೆಂಟ್ ಜಾಸ್ತಿ ಇರುತ್ತೆ.
ಹಾಂ, ಪ್ರತಿಮಾ
ಆ, ನಮ್ಮ ಪಿತ್ತ ಆದರೆ ಅಗ್ನಿ ಮತ್ತು ಜಲದ ಕಾಂಪೊನೆಂಟ್ ಕಾ ಜಾಸ್ತಿ ಇರುತ್ತೆ.
ಪಿತ್ತದಲ್ಲಾದ್ರೆ ಅಗ್ನಿದ.
ಅದಕ್ಕೆ ತಕ್ಕಂತೆ ನೀವೇನೋ ಒಂದಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ಹೇಳಿದ್ರಿ.
ಹೌದು.
ಆ ಎಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಇದ್ದರೆ ನನ್ನ ನಾನು ಈ ಒಂದು ಪ್ರಕೃತಿನಲ್ಲಿ ಇದ್ದೀನಿ, ನಾನು ಹುಟ್ಟಿದ್ದೀನಿ, ಅದನ್ನೇ ಲೈಫ್ ಲಾಂಗ್ ಕಂಟಿನ್ಯೂ ಆಗುತ್ತೆ.
ಹ್ಮ್
ಅದರದ್ದು ಒಂದು ಸೆಟ್ ಝೀರೋನ ನಾನು ತಿಳ್ಕೋಬೇಕು.
ಹೌದು.
ಅದಕ್ಕಿಂತ ಕಮ್ಮಿ ಆದರೂ ನನಗೆ ಆರೋಗ್ಯ ಕೆಡುತ್ತೆ, ಜಾಸ್ತಿ ಆದರೂ ಕೆಡುತ್ತೆ.
ಮತ್ತೆ ಈಗ ಇದಕ್ಕೆ ಒಂದಷ್ಟು ಈ ರೂಲ್ಸ್ ಅಂಡ್ ನಾವು ಈ ಮ್ಯಾನ್ಯುವಲ್ ಹೇಳಿದ್ವಲ್ಲ, ಟೈಮ್ ಟೇಬಲ್, ಈ ಟೈಮ್ ಟೇಬಲಲ್ಲಿ ಅದಕ್ಕೆ ಸ್ವಲ್ಪ ಅದಕ್ಕೆ ಮಾಡಿಫಿಕೇಶನ್ಸ್ ಇದೆ.
ಹಾಂ ಹಾಂ ಓಕೆ.
ಅಂದರೆ ನೀನು ಪಿತ್ತ ಪ್ರಕೃತಿಯವನಾಗಿದ್ರೆ ಏನು ಮಾಡಬೇಕು ಅಂದರೆ ಯಾವ ಥರ ಈಗ ವ್ಯಾಯಾಮ ಮಾಡಬೇಕು.
ಹ್ಞೂ ಹ್ಞೂ
ವ್ಯಾಯಾಮ ಮಾಡಬೇಕಂದ್ರೆ ಅರ್ಧಶಕ್ತಿ ನಿಷೇವ್ಯಸ್ತು ಬಲಿಬಿಹಿ ಸ್ನಿಗ್ಧ ಭೋಜಬಿಹಿ ಅಂತ ಹೇಳ್ತಾರೆ. ಅಂದರೆ ವ್ಯಾಯಾಮ ಮಾಡೋದಾದ್ರೆ ಜನರಲ್ ಆಗಿ ನೀವು ಪಿತ್ತ ವಾತ ಪ್ರ ಪ್ರಕೃತಿ ಮತ್ತು ಪಿತ್ತ ಪ್ರಕೃತಿಯವರಾಗಿದ್ದರೆ ವಾ ಸ್ವಲ್ಪ ಕಡಿಮೆ ಮಾಡಬೇಕು.
ಓ
ಕಫ ಪ್ರಕೃತಿಯವರಾಗಿದ್ರೆ ಶ್ಲೇಷ್ಮ ಮತ್ತೆ ಶ್ಲೇಷ್ಮ ಪ್ರಕೃತಿನಲ್ಲಿ ಜಲಮಹಾಭೂತ ಮತ್ತು ಪೃಥ್ವಿ ಅಂತ ಪ್ರಿಡಾಮಿನೆಂಟ್ ಆಗಿರೋದ್ರಿಂದ ಸ್ಟೆಬಿಲಿಟಿ ಚೆನ್ನಾಗಿರುತ್ತೆ, ಹಿ can tolerate.
ಹ್ಞೂ ಹ್ಞೂ
ಅದೇ ವ್ಯಾಯಾಮನ ಜಾಸ್ತಿ ಮಾಡಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಸಡನ್ ಆಗಿ ಒಂದು ಐವತ್ತು ಪುಷಪ್ ಮಾಡಿಬಿಟ್ರೆ ಟ್ರೆಮರ್ಸ್ ಬಂದ್ಬಿಡುತ್ತೆ ಅಲ್ವಾ, ಅಂದ್ರೆ ಒಂಥರ ಕೈ ನಡ್ಕಕ್ಕೆ ಶುರು ಆಗ್ಬಿಡುತ್ತೆ ಆ ಥರ.
ಓ ಹೌದು ಹೌದು.
ತುಂಬ ಸ್ಟ್ರೇನಸ್ ಥಿಂಗ್ಸ್ ಎಲ್ಲ ಮಾಡಬಾರ್ದು.
ಯಾಕಾಗತ್ತೆ ಸ್ಟ್ರೇನಸ್ ಮಾಡಬಾರ್ದು.
ಹ್ಮ್
ಸೊ ವಾತ ಪಿತ್ತ ಪ್ರಕೃತಿಯವರು ಅಷ್ಟನ್ನು ಮಾಡಬಾರ್ದು.
ಹ್ಮ್
ಸೊ ಯಾರು ಅದನ್ನ ಮಾಡ್ಬೋದು? ಈ ಪ್ರಕೃತಿ ಗೊತ್ತಾಗೋದ್ರಿಂದ ಏನ್ ಪ್ರಯೋಜನ ಅಂದ್ರೆ ಇದು ಪ್ರಯೋಜನ.
ಓ, ನನಗೆ ಯಾವುದು normal ಯಾವುದು ಅಬ್ನಾರ್ಮಲ್ ಅಂತ ನಾನು ತಿಳ್ಕೊಬೋದು.
ಅಂದ್ರೆ when you are doing some things, ಹಾ ತಿಳ್ಕೊಬಹುದು ಎಲ್ಲ ಆಕ್ಟಿವಿಟೀಸಲ್ಲೂ.
ಅಂದರೆ ಎಲ್ಲ ಆ್ಯಕ್ಟಿವಿಟೀಸಲ್ಲೂ. ಹ್ಮ್ ಅದು ಊಟ ಮಾಡೋದಿರಲಿ, ಸ್ನಾನ ಮಾಡೋದಿರಲಿ, ಎಕ್ಸಸೈಸ್ ಮಾಡೋದಿರಲಿ, ನಿದ್ದೆ ಮಾಡೋದಿರಲಿ, ಪ್ರತಿಯೊಂದಕ್ಕೂ ನನ್ನದೇ ಆದ ಒಂದು ಸೆಟ್ ಝೀರೋ ಇದೆ.
ಅದರಲ್ಲಿ ಅದೇ ಈಗ ಆಹಾರ ತಗೊಂತ ಹಾ ಏಜಲ್ಲಿ ಯಾರು ಸೆಟ್ ಝೀರೋ ಇರುತ್ತೆ. ಈಗ ಶ್ಲೇಷ್ಮ ಪ್ರಕೃತಿಯವನಿಗೆ ನಿದ್ದೆ ಬೇಕು, ಜಾಸ್ತಿ ನಿದ್ದೆ ಬರುತ್ತೆ.
ಓ, ಅವರು ನಿದ್ದೆಗೆಡಬಾರ್ದು.
ಆ ನಿದ್ದೆಗೆಟ್ರೆ ಅವ್ನು ತುಂಬಾನೇ ತೊಂದರೆ ಆಗುತ್ತೆ. ಅಂದ್ರೆ ಕಂಟಿನ್ಯೂಸ್ ಆಗಿದೆ, ಅಥವಾ ಬೆಳಗ್ಗೆ ಹೊತ್ತು ಜಾಸ್ತಿ ನಿದ್ದೆ ಬರುತ್ತೆ ಅವ್ರಿಗೆ, ಆ ಥರ ಆಗುತ್ತೆ. ಸೊ ಈ ಈ ರೀತಿಯಾದಂತಹ ಇದು ಈ ಕಾಂಬಿನೇಷನ್ಸ್ನ ಅಥವಾ ನಾವು ಏನು ಚೇಂಜಸ್ ಮಾಡ್ಕೋಬೇಕು ದಿನಚರ್ಯದಲ್ಲಿ ಅಥವಾ ಋತುಚರ್ಯನಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಕ್ಕೆ ಇವೆಲ್ಲನೂ ಹೆಲ್ಪ್ ಆಗುತ್ತೆ.
ಸೊ ನೀವು ಕೇಳಿದ್ರಿ, ಡಾಕ್ಟರ್ ಶ್ರೀಹರ್ಷ ಅವರು ಅದ್ಭುತವಾದ ವಿವರಣೆ ಕೊಟ್ಟರು. ಸಾಮಾನ್ಯವಾಗಿ ಈ ಥರ ವಿಷಯಗಳೇನಾಗುತ್ತೆ ನಮಗೆ, ಅದು ಮತ್ತೆ ಮತ್ತೆ ಕೇಳಿರೋ ಶಬ್ದಗಳಲ್ಲ. ಹಾಗಾಗಿ ಈ ವಿಡಿಯೋನ ನಾವು ಮತ್ತೆ ಮತ್ತೆ ನೋಡಬೇಕು. ಅದನ್ನು ಒಂದು ಕ್ಲಾಸ್ ರೂಮ್ ಥರ ತಗೊಂಡು ಅದನ್ನೊಂದು ನೋಟ್ಸ್ ಮಾಡಿಕೊಂಡು ಜ್ಞಾಪಕ ಇಟ್ಕೋಬೇಕು ನಾವು. ಯಾಕೆಂದರೆ ಈ ವಿಷಯಗಳನ್ನ ನಮ್ಮ ದೇಹದಲ್ಲಿ ಏನಾಗ್ತಿದೆ ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಸೊ ನಮಗೇನಪ್ಪ ಇವತ್ತು ಆ್ಯಕ್ಷನ್ ಪಾಯಿಂಟ್ಸು, ಎಲ್ಲ ಶ್ರದ್ಧಾ ಮೆಂಬರ್ಸ್ಗಳು ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ನೀವು ಡಾಕ್ಟರ್ನ ಭೇಟಿ ಮಾಡಬೇಕು. ಕಾಯಿಲೆ ಗುಣಪಡಿಸ್ಕೊಳ್ಳೋದಕ್ಕೆಲ್ಲ, ನಿಮ್ಮ ವೆಲ್ನೆಸ್ಗೋಸ್ಕರ ಏನು ಮಾಡಬೇಕು ಅಂದರೆ, ನಿಮ್ಮ ಆ ಪ್ರಕೃತಿ ಏನು, ನಿಮ್ಮ ದೋಷ ಟೈಪ್ ಯಾವುದು, ನೀವು ದಿನಚರಿಯನ್ನು ಹೇಗೆ ಪಾಲಿಸಬೇಕು, ಆ ಋತುಚರ್ಯನ ಹೇಗೆ ಪಾಲಿಸಬೇಕು. ಯಾಕೆಂದರೆ ಪ್ರತಿಯೊಬ್ಬರಿಗೂ ಇದನ್ನು ಯುನಿಕ್ ಅಂತ ಹೇಳಿದ್ವಿ. ಹಾಗಾಗಿ ನಿಮ್ಮ ಏಜ್ ಏನಿದೆ, ನಿಮ್ಮ ಒಂದು ಯಾವ ದೇಶದಲ್ಲಿ ಯಾವ ಕಾಲದಲ್ಲಿ ನಾವು ಬದುಕ್ತಿದ್ದೀವಿ ಅಂತ ತಿಳ್ಕೊಂಡು, ಯಾವ ಸೀಸನ್ನಲ್ಲಿದ್ದೀವಿ ಅಂತ ತಿಳ್ಕೊಂಡು ಅವತ್ತು ಏನು ಮಾಡಬೇಕು ಅಂತ ಹೇಳೋದಕ್ಕೆ ಮೊದಲು ನಮ್ಮ ಪ್ರಕೃತಿ ಪರೀಕ್ಷೆ ಮಾಡ್ಕೋಬೇಕು. ಆ ಪ್ರಕೃತಿ ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ನೀವು ಬೆಂಗಳೂರಿನಲ್ಲೇ ಇದ್ದರೆ ಡಾಕ್ಟ್ರನ್ನ ಅವರ ಕ್ಲಿನಿಕ್ನಲ್ಲಿ ಹೋಗಿ ಭೇಟಿ ಮಾಡಿ, ಅವರು ಪೂರ್ತಿ ನಿಮಗೊಂದು ರೊಟೀನ್ ಕೊಡ್ತಾರೆ. ಒಂದೇ ಸರಿ ಭೇಟಿ ಮಾಡೋದಲ್ಲ, ನಾವು ಈಗಾಗಲೇ ಡಾಕ್ಟರ್ ತಿಳಿಸ್ದಂಗೆ ಒಂದು ಮೂರು ನಾಲ್ಕು ಕನ್ಸಲ್ಟೇಷನ್ಸ್ ಬೇಕು. ಸಾಮಾನ್ಯ ಜ್ಞಾನ ನಮಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರು ಹೇಳಿರೋದನ್ನೆಲ್ಲ ನಾವು ಅಬ್ಸರ್ವ್ ಮಾಡೋಣ. ಈ ಎಲ್ಲ ದಿನಚರಿ ಮತ್ತು ಋತುಚರ್ಯನ ನಾವು ಫಾಲೋ ಮಾಡೋಣ. ಫಾಲೋ ಮಾಡಿ ಆಮೇಲೆ ಹೇಳೋಣ ayurveda ವರ್ಕ್ ಆಗುತ್ತಾ ಇಲ್ವಾ ಅಂತ. ಯಾಕೆಂದರೆ ಇದು ಋಷಿ ಪರಂಪರೆಯಿಂದ ಬಂದಂಥದ್ದು, ಇದು ಖಂಡಿತ ಕೆಲಸ ಆಗುತ್ತೆ. ನಮ್ಮ ಆರೋಗ್ಯ ಅದ್ಭುತವಾಗಿ ಇಂಪ್ರೂವ್ ಆಗೋದ್ರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ. ಆದರೆ ನಾವು ಸರಿಯಾಗಿ ಅದನ್ನು ಅರ್ಥ ಮಾಡ್ಕೊಳ್ತೀವ ಇಲ್ವಾ ಅನ್ನೋದೇ ಮುಖ್ಯ ಆಗುತ್ತೆ. ನಮಗೆಲ್ಲರಿಗೂ ಬೇಕಾಗಿರೋದು ಇದು ಹೆಲ್ತು. ಇದನ್ನು ನಾವು ಹೆಚ್ಚಿಸ್ಕೊಳ್ಳೋಣ. ಈ ಹೆಲ್ತನ್ನು ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಅದು ನಮ್ಮ ಭಾರತೀಯ ಪರಂಪರೆಯ ಶುದ್ಧ ಸತ್ವದ ಮೂಲಕ, ಆಯುರ್ವೇದದ ಜ್ಞಾನದ ಮೂಲಕ, ಪ್ರಾಣಯಜ್ಞದ ಮೂಲಕ ಮಾಡ್ಕೋಬೇಕು ಅಂದರೆ ಈ ಶ್ರದ್ಧಾ ಸರ್ಕಲ್ ಮೆಂಬರ್ಶಿಪ್ ಇರೋದೇ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ. ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಎಲ್ಲರಿಗೂ ಈ ಶ್ರದ್ಧಾ ಸರ್ಕಲ್ನ ಜಾಯಿನ್ ಆಗೋಕ್ಕೆ ತಿಳಿಸಿ.
ಯಾಕೆಂದರೆ ನಾವು ಪ್ರಾಕ್ಟೀಸ್ ಮಾಡೋದು ಇಂಪಾರ್ಟೆಂಟು. ಸೊ ಶ್ರದ್ಧಾ ಸರ್ಕಲ್ ಇರೋದೇ ಬರೀ ಜ್ಞಾನಕ್ಕೋಸ್ಕರ ಅಲ್ಲ, ಅದನ್ನು ಆಚರಣೆಯಲ್ಲಿ ತರೋದಕ್ಕೆ. ನಾವು ಯಾವಾಗ ಆಚರಣೆಯಲ್ಲಿ ತರ್ತೀವಿ ಅದು ಹೆಲ್ತ್ ಅನ್ನೋದೊಂದು ಸೆಲೆಬ್ರೇಷನ್ ಆಗಬೇಕು. ಜೀವನದ ಪ್ರತಿ ಕ್ಷಣನೂ ನಾವು ಎಂಜಾಯ್ ಮಾಡೋ ಥರ ಆಗಬೇಕು. ಹಾಗಾಗಿ ಹೆಚ್ಚು ಹೆಚ್ಚು ಜನರನ್ನು ಶ್ರದ್ಧಾ ಸರ್ಕಲ್ಗೆ ಸೇರಿಸಿ. ಶುಭ ಸಂಜೆ.